Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Indira organising society ವತಿಯಿಂದ ಜೆಜೆಬಿ ಸ್ಪಷ್ಟ ಸುವಾರ್ತಾ ಕಾರ್ಯಕ್ರಮದಡಿ ರಾಯಚೂರು ವಿಶೇಷ ಉದ್ಧಾರ ಕ್ರಾಂತಿ ಕಾರ್ಯಕ್ರಮವನ್ನು ಜನವರಿ 10ರಂದು ನಗರದ ಮನೋರಂಜನಾ ಕೇಂದ್ರದಲ್ಲಿ ಹಮ್ಮಿಕೊಂಡಿದೆ ಎಂದು ಅಧ್ಯಕ್ಷೆ ಬಾನು ಬೇಗಂ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಮಹಾನಗರ ಪಾಲಿಕೆ ಉಪಾಧ್ಯಕ್ಷ ಸಾಜಿದ್ ಸಮೀರ್ ಅವರು ವಹಿಸಲಿದ್ದು, ಅಧ್ಯಕ್ಷರಾದ ನರಸಮ್ಮ ನರಸಿಂಹಲು ಮಾಡಗಿರಿ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ವಕ್ಫ್ ಬೋರ್ಡ್ ಅಧ್ಯಕ್ಷ ಮೌಲಾನಾ ಮಹಮ್ಮದ್ ಫರೀದ್ ಖಾನ್, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಉಪನಿರ್ದೇಶಕ Krishna Shavantagera, RIMS surgeon doctor Vijay Shankar, DDPI KD Badigera, ಆಕಾಶವಾಣಿಯ ಪ್ರಸಾರ ಅಧಿಕಾರಿ ಬಲವತ್ತಿ ಸೇರಿದಂತೆ ಹಲವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ನಾವೆಲ್ಲರೂ ಮಾತೋಶ್ರೀಗೆ ಮಾನ ಮರ್ಯಾದೆ ಕೊಡುವವರು ಇದ್ದಾರೆ. ಹಾಗಾದರೆ ಅವರು ಎಲ್ಲಿ ಇದ್ದಾರೆ ಅದನ್ನು ಮಾತ್ರ ಹುಡುಕುತ್ತಲಿದ್ದೇವೆ. ಭೂಮಾತೆ, ಕರ್ನಾಟಕ ಮಾತೆ, ಮಾತೆ ಮಾತೆ ಮಾತೋಶ್ರೀ ಎನ್ನುವ ನಾವೆಲ್ಲರೂ ಮಾತೆಗೆ ಎಷ್ಟರ ಮಟ್ಟಿಗೆ ಮಾನ ಮರ್ಯಾದೆ ಕೊಡುತ್ತಲಿದ್ದೇವೆ? ಹಾಗಾದರೆ ಅಮ್ಮನವರು ಮಂದಿರ ಹಾಗೂ ಮಸೀದಿಗಳ ಮುಂದೆ ಏಕೆ ಕೂತಿದ್ದಾರೆ? ಅವರಿಗಾಗಿ ನಾವು ಶಾಶ್ವತ ಶೆಲ್ಟರ್ ಕಟ್ಟುವುದಾಗಿ ಎಲ್ಲರ ಜನನಾಯಕರು, ಅಧಿಕಾರಿಗಳು ಹಾಗೂ ಸರ್ಕಾರ ಈ ಬಗ್ಗೆ ಮುಂದುವರಿದು ಅಮ್ಮನವರ ಹಾಹಾಕಾರ ಕಡಿತಗೊಳಿಸಬೇಕು ಎನ್ನುವ ಉದ್ದೇಶದಿಂದ ನಾವು ಈ ನಾಡ ಕೆಲಸ ಹಾಗೂ ರಾಯಚೂರು ವಿಶೇಷ ಕಾರ್ಯಕ್ರಮ ದಿನಾಂಕ 10/7/2025ರಂದು ನಗರದ ಮನೋರಂಜನಾ ಕೇಂದ್ರ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ವಿಶೇಷವಾಗಿ ಮಾನ್ಯ ಶ್ರೀ ಕೆ ನಿತೀಶ್ ಜಿಲ್ಲಾಧಿಕಾರಿಗಳು ಹಾಗೂ ನಗರಸಭೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಫುಡ್ ಆಫೀಸರ್ ಅವರೆಲ್ಲರಿಗೂ ನಾವು ಇನ್ವೈಟ್ ಮಾಡಿದ್ದೇವೆ. ಡಿಸ್ಟಿಕ್ಕನ್ನು ಸಿಂಗರಿಸುವ ಜವಾಬ್ದಾರಿ DC ಸಾಹೇಬರದು. ನಾವು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರಾಜೆಕ್ಟ್ ಕೊಡಲು ಸಿದ್ಧ ಇದ್ದೇವೆ. ಕಾರಣ ನಾವು ನಮ್ಮ ನಗರವನ್ನು ಸಿಂಗರಿಸ ಬಯಸುತ್ತೇವೆ. ಹೀಗಾಗಿ ನಾವೆಲ್ಲರೂ ಆ ದಿನ ಮೊದಲನೆಯದಾಗಿ ರಾಯಚೂರು ವಿಶೇಷ ಕಾರ್ಯಕ್ರಮ ರೆಕಾರ್ಡೆಡ್ ಮಾಡುತ್ತೇವೆ. ಆನಂತರ ರಾಯಚೂರು ರಂಗ್ ಎಂಬ ಧ್ವನಿ ಸುರುಳಿ ಬಿಡುಗಡೆ ಮಾಡುತ್ತೇವೆ. ಮತ್ತೆ ರಾಹೆ ಹಕ್ ಎನ್ನುವ ಒಂದು ವಿಷಯ ಬಿತ್ತರಿಸುತ್ತೇವೆ. ರಾಹೆ ಹಕ್ ಎಂದರೆ ಸತ್ಯಕ್ಕೆ ಸಾಥಿ ಕೊಡುವವರು ಯಾರಾದರೂ ಇದ್ದಾರೆಯೇ? ಯಾರಾದರೂ ಕ್ಯಾ ತುಮ್ ಜಿಂದಾ ಹೋ, ಯಾರಾದರೂ ಇದ್ದಾರೆಯೇ? ಇದ್ದಿದ್ದೇ ಆದರೆ ಇಂಥ ಪರಿಸ್ಥಿತಿ ಏಕೆ ಇದೆ? ಇಂಥ ಹದಗೆಟ್ಟ ಪರಿಸ್ಥಿತಿಗಳು ನೋಡಿ ನಾವು ಕಣ್ಣು ಮುಚ್ಚಿಕೊಳ್ಳಬಹುದು, ನಾವು ಕಣ್ಣು ಮುಚ್ಚಿಕೊಳ್ಳಬಹುದು, ಆದರೆ ಮನ ಮುಚ್ಚಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಅಮ್ಮನವರ ಪರಿಸ್ಥಿತಿ ಹದಗೆಟ್ಟಿದೆ ಎಂಬುದನ್ನು ನಾವು ತಿಳಿಸುವ ಉದ್ದೇಶದಿಂದ ಮಾತ್ರ ಈ ಧ್ವನಿ ಎತ್ತುತ್ತಲಿದ್ದೇವೆ. ಆ ನಂತರ ಬಾರೆ ಅಜೀಂ ಎನ್ನುವ ಕಾರ್ಯಕ್ರಮ ನಡೆಯುತ್ತದೆ. ಬಾರೆ ಅಜೀಂ ಎಂದರೆ ಅತಿ ದೊಡ್ಡದಾದ ಮತ್ತು ಭಾರವಾದ ಕೆಲಸ. ಈ ಕೆಲಸಕ್ಕೆ ಎಲ್ಲರೂ ಸಾಥಿ ಕೊಟ್ಟರೆ, ಹೀಗಾಗಿ ನಮ್ಮ ಅಬ್ದುಲ್ ಜಬ್ಬಾರ್ ಸಾಹೇಬರು ಮತ್ತು ಶ್ರೀ ನರಸಪ್ಪ ಸಮಾಜ ಸೇವಕರು ಹಾಗೂ ಶ್ರೀ ಬಾಬಾ ಅವರು ಬಿಸ್ನೆಸ್ ಮ್ಯಾನ್ ಅವರು ಮತ್ತು ಹಸೀನಾ ಅವರು ಮತ್ತು ರೇಹಾನಾ ಭಾಬಿ ಅವರು ಎಲ್ಲರೂ ದುಡಿಯುತ್ತಲಿದ್ದಾರೆ. DDPI ಸಾಹೇಬರು, ವಕ್ಫ್ ಆಫೀಸರ್, ಮದರ್ಸಾ ಮಸೀದಿಗಳಲ್ಲಿ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಅನೌನ್ಸ್ ಮಾಡಿಸಿದರೆ ಹಾಗೂ ಅದೇ ರೀತಿಯಾಗಿ ಪ್ರಸಾರ ಭಾರತಿ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಹಾಗೂ ಪ್ರಿಂಟ್ ಮೀಡಿಯಾ ಹಾಗೂ ನ್ಯಾಯವಾದಿಗಳು ಈ ಬಗ್ಗೆ ಸಹಕರಿಸಿದರೆ ನಮ್ಮ ಈ ಯೂನಿಕ್ ಯುಕ್ತಿ, ನಮ್ಮ ಈ ಪ್ರಾಜೆಕ್ಟ್ ಸರ್ವರಿಗೂ ಮುಟ್ಟಿಸಲಿಕ್ಕೆ ಸಾಧ್ಯ ಎನ್ನುವುದಾಗಿ ನಾನು ಈ ಕಾರ್ಯಕ್ರಮ ಮನೋರಂಜನಾ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದೇನೆ. ಇದಕ್ಕೆ ಮಾಧ್ಯಮದವರು ಸಹಕರಿಸಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತಲಿದ್ದೇನೆ.
ಈ ಸಂದರ್ಭದಲ್ಲಿ ಅಬ್ದುಲ್ ಜಬ್ಬಾರ್ ಖಾದ್ರಿ, ನರಸಪ್ಪ, ರೆಹಾನಾ ಬೇಗಂ, ಮುಬೀನಾ ಬೇಗಂ ಸೇರಿದಂತೆ ಇತರರಿದ್ದರು.